नमस्कार न्यूज 26 के स्वागत ಕೆಬಿಸಿ ಟ್ರಸ್ಟ್ ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಸಪ್ತಗಿರಿ ಮೆಡಿಕಲ್ ಕಾಲೇಜಿನ ಸಹಭಾಗಿತ್ವದಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿವಸದ ಅಂಗವಾಗಿ ವಿನ್ನಾಪಗೊಳಿಸುವಿಕೆಯನ್ನ ಉಚಿತವಾಗಿ ನೀಡುವ ವೈದ್ಯಕೀಯ ಶಿಬಿರವನ್ನು ಅಶೋಕ ಇಂಟರ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವಸಂತಪ್ಪ ಮೇನ್ ರಸ್ತೆ ಕಮ್ಮಗೊಂಡನಹಳ್ಳಿ ಜಾಲಹಳ್ಳಿ ವೆಸ್ಟ್ ಬೆಂಗಳೂರಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದ ಸಂಚಾಲಕರಾಗಿ ಶ್ರೀ ಕೆಸಿ ಅಶೋಕ್ ಚೇರ್ಮನ್ ಕೆಬಿಸಿ ಟ್ರಸ್ಟ್ ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಂಡ್ ಕಂಪನಿ ಎಕ್ಸ್ ಪ್ರೆಸಿಡೆಂಟ್ ಆಗಿ ಸಿಎಂಸಿ ದಾಸರಹಳ್ಳಿ ಇವರು ಕಾರ್ಯಕ್ರಮದಲ್ಲಿ ಕಂಡುಬಂದರು ಈ ಕಾರ್ಯಕ್ರಮದ ಕುರಿತು ಕಂಡುಬಂದ ಮಾಹಿತಿ ಹೀಗಿದೆ ಕೆಬಿಸಿ ಟ್ರಸ್ಟ್ ಅನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶ್ರೀ ಕೆಬಿ ಚಿಕ್ಕಮುಖಿಯಪ್ಪ ಅವರು ಸ್ಥಾಪಿಸಿದರು ಮತ್ತು ಮೂವತ್ತು ವರ್ಷಗಳ ಕಾಲ ವಿದ್ಯೆ ಹಾಗೂ ಸಾಮಾಜಿಕ ಸಂಸ್ಥೆಗಳ ಮೂಲನ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಉಚಿತ ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರಗಳು ಸಂತ್ರಸ್ತ ಸ್ವಲ್ಪ ಸಮಯದ ಆರೋಗ್ಯ ದೃಷ್ಟಿಕೋನಕ್ಕೆ ಜನತೆಗೆ ವೃದ್ಧಿಯಾಗಲು ತಲುಪಿಸುವುದೇ ಇದರ ಉದ್ದೇಶವಾಗಿದೆ ಜನರಿಗೆ ಉಚಿತ ಸಮಾಲೋಚನೆ ಔಷಧಿ ಅಗತ್ಯವಿದ್ದಲ್ಲಿ ವಿಶೇಷ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆಗೆ ರೆಫರಲ್ ನೀಡುವ ಬಗ್ಗೆ ಈ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ Education. most honourable chief guest of today, Dr. G H Imran educationist, most distinguished Dr. R N, N. Arida sir, trust secretary, Lord Baneru, most revered Sri K C Ashok sir, chairman of Ashok Group of Institution, most respected. Devika Ashokanand, Secretary of KBC Trust, all the distinguished guests who are otherwise, nice, respected parents, dear teachers and my dear loving students. So, on behalf of the entire fraternity of staff and students, I extend a warm, warm and hearty welcome to our beloved On this happy occasion, that has been Madam, we are happy to have you here on behalf of the management of the of the and the of today. Welcome, one and all. Now, coming to this happy occasion of 79, Good morning to one and all present here. I am Chaikla of Class 10 and wishing you all a very happy 79th Independence Day. Today, I'll begin. our great nation, India. Let us to remember the incredible journey that led us to freedom. On this day, August 15, 1947, India announced victories from centuries of colonial भारत इतिहास में पंद्रह अगस्त की तारीख विशेष महत्व रखती है आज का यह दिन हमारे लिए इसलिए महत्व रखता है क्योंकि उन्नीस सौ सैतालीस में ರೈತರಾದರಾಗಿ ರಾಜಕೀಯ ವೃಢರಾಗಿ ಸಾಮಾಜಿಕ ಕಾರ್ಯಕರ್ತರಾಗಿ ಶ್ರೋಕರಿಗೆ ಇನ್ನೊಂದೇ ಆದಮೀಯವಾಗಿ ಅವರನ್ನು ಗೌರವಿಸುತ್ತಾ ನನ್ನ ಮಾತಿಗೆ ವಿಜಯ ಹೇಳಿ ಮುಂದೆ ಅನ್ನೋದೇ ಅವರದೇ ಆರ್ಥಿಕವಾಗಿ ನಮ್ಮ ರಚನೆಗೆ ಕ್ಷಮೆಯಲ್ಲಿ ನಾನು ಎಜಿಕೇಷನ್ ಸಚಿವ ಪರವಾಗಿ ಸನ್ಮಾನ್ಯ all happy new to everybody. Today you should remember, I uh, welcome uh, all, uh, all the elders from the dais, I uh, respect the principal, I uh, respect the forester, I love my teachers and my lovely children. Today we should remember all the elders who fought for our freedom and you should love our uh, nation, our country. You should respect your parents, teachers and you should love yourself. So always love and serve to our nation. And today we have a bread camp. So I welcome our daytime Rati from Giri. Thank you one and all. Once again a happy independence day. Jai ಫಿಲ್ಡ್ ಆಫ್ ಮ್ಯಾಥ್ಸ್ ಕೋರ್ಸ್ ಅಂದ್ರೆ 16 ಡಿಗ್ರಿ ಮಾಡಿದನೆ ಅಂತ ಒಬ್ಬ ಮಹಾನ್ ವ್ಯಕ್ತಿ ಡಾಕ್ಟರ್ ಇಬ್ರಾಹಿಂ ಸರ್ ಇಡೀ ಆ ಯುಎಸ್ಟಿ 60ಕ್ಕೂ ಡಿಗ್ರಿ ಅದನ್ನ ಯೂನಿವರ್ಸಿಟಿಯಲ್ಲಿ ಕೀನ್ ಮಾಡಿದ್ರು ಅತ್ರ ಬಟ್ಕೇ ಕೆಮಿಸ್ಟ್ರಿ ಓಡೋಬೇಕು ಎಲ್ಲ ಅವರನ್ನ ಸೇಲೇಕ್ ಮಾಡ್ತಾರೆ ಬಾಯ್ಸ್ ಅಂಡ್ ಗರ್ಲ್ಸ್ ಪೀಕೇರಾ ಫೀಚರ್ಸ್ వెరి గునాలిటీ ప్లీ పంచార్థి ఈ ఐదు లక్షణం ఆ లక్షణ స్న ఎల్ యొక్క స్నాల

ಮುನ್ನೂರ ಅರವತ್ತೈದು ದಿವಸ ಇರ್ತೀನಿ ಇಂತ ಬಂದ್ರೆ ಆ ನೀ ನನಗೆ ದೇವಿ ಒಂದು ಪುಸ್ತಕವನ್ನು ಕೊಡಬೇಕು ಅಂತ ಹೇಳ್ತಾರೆ ಟ್ರಸ್ಟ್ ಇದೆ ಟ್ರಸ್ಟಲ್ಲಿ ಎಲ್ಲರೂ ಅವರು ಯಾವುದೇ ಅವರು ಸುಮಾರಕ್ಕೆ ಅವರು ನಮ್ಮ ಕಥಾನಂದರೆ ಕೆ ಪಿ ನಾಗರಾಜ್ ಅಂತೇಳಿ ನಮ್ಮ ದೇವರಾಜನ ಮೆಡಿಕಲ್ ಕಾಲೇಜ್ ಹೋದ ಜಾರಕ ಅಲೆ ಹೆಂಗೀಗ ಜಗೀಗ ಅಲೆ ಜಗಿ ಅಲ ಕಾರ್ಯಕ್ರಮಕ್ಕೆ ವಿಷಯ ಬಂದರೆ ಪಾಲ್ಗಿ ಡಾಕ್ಟರ್ ಸಾವಿಗಿ ಮೇಡಮ್ ಅಂದರೆ ಅವರೆಲ್ಲರೂ ನಮ್ಮ ಯೋಗ ಮತ್ತು ನಮ್ಮ ಎಕ್ಸ್ಟರ್ ಗೋವೋತನ್ ಅವರೆಲ್ಲ ಎಲ್ಲ ನಾನ್ ನಂತರ ಬಿಸ್ನೆಸ್ಗೋಸ್ಕರ ಶ್ರೀಲಂಕಾ ಹೋದೆ ಶ್ರೀಲಂಕಾದ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅದ್ರ ಜೊತೆ ಸಮಾಜ ವಿಧಾನ ಮಾಡ್ತೀವಿ ಅಂತೇಳಿ ಗೋಪಿ ಟೈಮಿಂದ ಸ್ವಲ್ಪ ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಬಟ್ ಟ್ರಸ್ಟ್ ಮತ್ತು ಅಶೋಕ್ ಸರ್ ಇನ್ಸ್ಟಿಟ್ಯೂಟ್ಸ್ ಇದ್ದಾರೆ ಅದ್ರ ಮುಂದೆ ನಾವು ಮಾಡೋದೇನಿಲ್ಲ ಇಂಡಿಪೆಂಡೆನ್ಸ್ ಡೇ ಅನ್ನೋದು ಎಲ್ಲ ಭಾರತೀಯರಿಗೆ ಒಂದು ಹೆಮ್ಮೆ ಆದ ಒಂದು ದಿವಸ ಇವತ್ತು ನ್ಯಾಷನಲ್ ಫೆಸ್ಟಿವಲ್ ಒಟ್ಟು ಸಮಾರಂಭವಾಗಿ ನಾವು ಕೂಡ ದೇಶದ ಅಂತ ಎಲ್ಲರೂ ಇದನ್ನು ಆಚರಣೆ ಮಾಡುವುದನ್ನು ಕಂಡುಬಂದಿದೆ ಸೊ ಹೀಗೆ ನಾನು ಒಂದೂರು ఆఫీసర్ రమేష్ దాసర్ అంతా దుబైనా దుబై சரிங்க மனேஷ் இது இங்கே இதே நம்ம இது ஆல்ரெடி ஆய்வு எஸ்

ఆ శక్తి ఈ అశ్వ సంస్థిత భగవంతి ఆరోగ్య ఏం కొట్టు విన తున్న ఈ నదా ముందే తన அந்த கல்வி ஆரோக்கிய சிபிர மகவன் எல்லோ கூட மணமுட்ட ನಮಸ್ತೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ವಿಶ್ ಯು ಹ್ಯಾಪಿ ಸೆವೆಂಟಿ ಇಂಡಿಪೆಂಡೆನ್ಸ್ ಡೇ ಸಮಸ್ತ ನಾಗರಿಕರಿಗೂ ಸ್ನೇಹಿತರಿಗೂ ಬಂಧು ಮಿತ್ರರಿಗೆ ಸ್ವತಂತ್ರ ದಿನಾಚರಣೆ ಹಬ್ಬದ ಶುಭಾಶಯಗಳು ಇವತ್ತು ವಿಶೇಷವಾದ ದಿನ ಪವಿತ್ರವಾದ ದಿನ ಎಪ್ಪತ್ತೊಂಬತ್ತು ವರ್ಷಗಳ ಸ್ವತಂತ್ರ ತಗೊಂಡಿ ಆಗಿದೆ ಈ ಸ್ವತಂತ್ರ ನಮ್ಮ ಭಾರತ ದೇಶದ ಬಾವಟ ಏನಿದೆ ನನ್ನ ಪ್ರಕಾರ ಗಾಳಿಯಲ್ಲಿ ಆಡ್ತಾ ಇದೆ ನಾನು ಗಾಳಿಯಲ್ಲಿ ಆಡ್ತಾ ಇಲ್ಲ ಇವತ್ತು ಬಾವುಟ ನಮ್ಮ ಸ್ವತಂತ್ರ ದಿನಾಚರಣೆಯ ತ್ಯಾಗದ ಬೃತ್ ಉಸಿರಿನ ಬಾವುಟ ಉಸಿರಿನ ಗಾಳಿಯಲ್ಲಿ ಆಡ್ತಾ ಇದೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ ಅಂತ ವಿಶೇಷವಂತ ಉಸಿರು ನಮ್ಮ ರಾಷ್ಟ್ರಧ್ವಜ ನಮ್ಮ ಉಸಿರು ನಮ್ಮ ಉಸಿರಿ ರಾಷ್ಟ್ರಧ್ವಜ ಅಂತ ಒಂದು ಒಳ್ಳೆಯ ಅರ್ಥಗಲ್ಪಿತವಂತ ಕಾರ್ಯಕ್ರಮವನ್ನು ನಮ್ಮ ಕೆ ಬಿ ಸಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಸಂಸ್ಥೆಯಿಂದ ಪ್ರತಿ ವರ್ಷ ನಡೆಸ್ತಾ ಈ ವರ್ಷ ಮೂವತ್ತನೇ ವರ್ಷದ ಜೊತೆಗೆ ಮೂವತ್ತನೇ ವರ್ಷದ ನಮ್ಮ ಮೆಡಿಕಲ್ ಕ್ಯಾಂಪನ್ನು ಸಹ ಸಾರ್ವಜನಿಕರಿಗೆ ನಮ್ಮ ಪೋಷಕರಿಗೆ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಅಧ್ಯಾಪಕ ವೃಂದದವರಿಗೆ ಶಿಕ್ಷಕ ವೃಂದದವರೆಗೂ ಅತ್ಯುತ್ತಮವಾದಂಥ ಒಂದು ಎಲ್ಲ ನಮ್ಮ ಸಪ್ತಗಿರಿ ಮೆಡಿಕಲ್ ಕಾಲೇಜ್ನ ಆಸ್ಪತ್ರೆಯ ಸಹಯೋಗದಿಂದ ಈ ವರ್ಷ ನಾವು ಮೂವತ್ತನೇ ವರ್ಷದ ಮೆಡಿಕಲ್ ಕ್ಯಾಂಪ್ನು ಸಹ ಅರ್ಥಗರ್ಭಿತವಾಗಿ ನಡೆಸ್ಕೊಟ್ಟೀವಿ ಅದಕ್ಕೆ ಸಾಕರಿಸಿದಂಥ ಎಲ್ಲ ಪೋಷಕರಿಗೆ ನನ್ನ ಎಲ್ಲ ವಿದ್ಯಾರ್ಥಿ ವೃಂದದವರಿಗೆ ಶಿಕ್ಷಕೃಂದ್ರಿಗೆ ನಾಗರಿಕ ಮಿತ್ರರಿಗೆ ಸಹಾಯ ಮಾಡಿದಂಥ ಪ್ರತ್ಯಕ್ಷ ಉಪ ಸಹಾಯ ಮಾಡದಂತ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಾರಿಯಾಗಿರ್ತೇನೆ ಮತ್ತು ದೇಶ ನನಗೆ ಏನ್ ಮಾಡಿದ್ರು ನಾವು ಏನಾರ ದೇಶಕ್ಕೆ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ ಆಗಿದೆ ಹಾಗೆ ನಮ್ಮ ಒಂದು ಅಳಿಲ್ ಸೇವೆಯನ್ನು ಈ ದೇಶಕ್ಕೆ ಪ್ರಯತ್ನ ಮಾಡಬೇಕು ವಿದ್ಯಾರ್ಥಿ ಜೀವನ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ತದೆ ಈ ವಿದ್ಯಾರ್ಥಿ ಜೀವನದಲ್ಲಿ ಏನನ್ನ ನಾವು ಕೊಟ್ಟಾಗ ಆ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಆಗಿ ಇವತ್ತು ಅತ್ಯುತ್ತಮವಾದಂಥ ಗಣ್ಯರು ಇದ್ರು ಇಮ್ರಾನ್ ಖು ಬಂದರು ಅವರು ಹದಿನೆಂಟು ಡಿಗ್ರಿ ಮಾಡಿದ್ದಾರೆ ಹದಿನೆಂಟು ಡಿಗ್ರಿ ಮಾಸ್ಟರ್ ಡಿಗ್ರೀಸ್ ಮಾಡಿರ್ತಕ್ಕಂಥ ಮಹಾನುಭಾವ ಫ್ರೀಡಂ ಅವರು ಅವ್ರನ್ನ ಕರೆ ಇವತ್ತು ಇನ್ಸ್ಪಿರೇಷನ್ ಆಗಿ ಮತ್ತೆ ಡಿಫೆನ್ಸ್ ನ ಸಿ ಸೆಲ್ ಡಿಫೆನ್ಸ್ ಸರ್ವಿಸ್ ನ ಅಧ್ಯಕ್ಷ ಸರ್ವಾನ್ ಮಲ್ಲಿಕಾರ್ಜುನ್ ಅವರು ಕರೆಸಿದ್ರು ಡಾಕ್ಟರ್ ನರೇಂದ್ರ ಡಾಕ್ಟರ್ ಕ್ಯಾಪ್ಟನ್ ನರೇಶ್ ಅತ್ಯುತ್ತಮ ಗಣ್ಯ ವ್ಯಕ್ತಿಗಳು ಇವತ್ತೆಲ್ಲ ನನ್ನ ಜೊತೆಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು ಅದನ್ನ ಏನಂದ್ರೆ ಮಕ್ಕಳು ಇನ್ಸ್ಪಿರೇಷನ್ ಸಿಗ್ಲಿ ಅವರು ಸ್ಫೂರ್ತಿ ಸಿಗ್ಲಿ ನಾಳೆ ಅವರು ಈ ನಾಡಿನ ಈ ದೇಶದ ಸತ್ ಪ್ರಜೆಗಳಾಗಬೇಕು ಅಂತ ನನ್ನ ಸಂಕಲ್ಪ ವಿದ್ಯೆ ಮಾತ್ರ ಕೊಡಬಾರ್ದು ವಿದ್ಯೆ ಜೊತೆಗೆ ಮೌಲ್ಯಗಳು ಕೊಡಬೇಕು ಸಂಸ್ಕಾರ ಕೊಡಬೇಕು ನಮ್ಮ ದೇಶದ ಇತಿಹಾಸವನ್ನು ಕೊಡಬೇಕು ಸಂಸ್ಕೃತಿ ಸಾಂಸ್ಕೃತಿಕ ಮೆರುಗನ್ನು ನಾವು ತುಂಬಿಸಬೇಕು ಇದು ನನ್ನ ಸಂಸ್ಥೆಯ ಉದ್ದೇಶ ಮತ್ತು ಜವಾಬ್ದಾರಿಯಾಗಿ ಆ ಜವಾಬ್ದಾರಿಗೆ ಪ್ರಯತ್ನಕ್ಕೆ ಕೊರತೆ ಇಲ್ಲದಂತೆ ನಿರಂತರವಾದಂಥ ಸೇವೆ ಮಾಡಿದ ಮೂವತ್ತು ವರ್ಷಗಳ ವಿದ್ಯಾಸಂಸ್ಥೆ ಆಗಿದೆ ಮೂವತ್ತು ವರ್ಷದಿಂದ ನಾವು ಮೆಡಿಕಲ್ ಕ್ಯಾಂಪ್ ಮಾಡ್ಕೊಂಡು ಬಂದಿದ್ದೀವಿ ಅದಕ್ಕೆಲ್ಲರೂ ಸಹಕರಿಸಿದಂಥ ಎಲ್ಲ ಮಹನೀಯರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಡಾಕ್ಟರ್ಸ್ ಹೊಂದದವರಿಗೆ ವೈದ್ಯರು ಉದ್ದವರಿಗೆ ಹೊಂದಿಸಬೇಕು ನನ್ನ ಕತೆ ಅವ್ರು ನಿಪ್ಸ್ಕೊಳ್ಳಿರಬೇಕು ಅವ್ರು ಹೊಂದಿಸ್ತಾ ಮತ್ತೊಂದು ಸಾರಿ ಈ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮ ಅದ್ಧೂರಿಯಾಗಿ ಅರ್ಥಗರ್ಭಿತವಾಗಿ ಎಲ್ಲರೂ ಅರ್ಥ ಆಗೋ ರೀತಿಯಲ್ಲಿ ಒಂದು ಒಳ್ಳೆಯ ಮೆಸೇಜನ್ನು ಕೊಟ್ಟು ಒಳ್ಳೆಯ ಸಾಂಸ್ಕೃತಿಕ ಭಾಳ ತಂಡ ಮೇಳ ಚೆನ್ನಾಗಿ ಸರಿ ಈ ಥರ ಸಿಂಧೂರು ಆಪರೇಷನ್ನು ಪಾಲ ಒಂದು ಒಳ್ಳೆಯ ದೃಶ್ಯ ನೃತ್ಯ ಸಾಹಿತ್ಯ ಹಾಡು ಡಿಬೇಟ್ಸು ಎಲ್ಲರೂ ಮಾಡಿದರು ಮತ್ತೆ ಸಪ್ತಗಿರಿ ಮೆಡಿಕಲ್ ಕಾಲೇಜ್ ಎಲ್ಲ ಸ್ಟಾಫು ಮ್ಯಾನೇಜ್ಮೆಂಟ್ ಎಲ್ಲರೂ ಬಂದು ಈ ಕ ಈ ಒಂದು ಶಿಬಿರದಲ್ಲಿ ದಲ್ಲಿ ಅಲ್ಲಿ ಸಿಇಒ ಆದಂತ ರಮೇಶ್ ರಾಜ್ ಅವರು ಆಪರೇಷನ್ ನೀಡಿದಂಥ ಉದಯ್ ಭಾಸ್ಕರು ಎಲ್ಲಾ ಡಾಕ್ಟ್ರು ಮತ್ತೆ ನ್ಯೂಟ್ರಿಷನ್ ಬಗ್ಗೆ ನಾ ಕೊಟ್ಟಿದ್ದು ನ್ಯೂಟ್ರಿಷನ್ ಡಾಕ್ಟರ್ ಡಾಕ್ಟರ್ ಶಾಲಿನ ತುಂಬಾ ಚೆನ್ನಾಗಿ ಕೊಟ್ಟರು ನ್ಯೂಟ್ರಿಷನ್ ಅದೇನು ಯಾವತರ ಮಕ್ಕಳಿಗೆ ಇರಬೇಕು ಅಂತ ಮತ್ತೆ ಸೈಕ್ರೆಟಿಕ್ ಡಾಕ್ಟರ್ ಅವರು ಬಂದಿದ್ರು ಇವೆಲ್ಲ ವಿಶೇಷವಾಗಿರ್ತದೆ ಇದು ಮೆಡಿಕಲ್ ಕ್ಯಾಂಪ್ ಗಳಿರಲ್ಲ ಇದು ಸಿ ಟ್ರಸ್ಟ್ ಆಶ್ರಯದ ಮಾತ್ರ ಒಂದು ಮತ್ತೆ ಮೆಡಿಸಿನ್ ಉಚಿತವಾಗಿ ಕೊಟ್ಟಿದ್ವಿ ಆಪರೇಷನ್ಸ್ ನಾವು ಮಾಡಿ ಇವತ್ತಿ ಒಂದು ಪೇಷೆಂಟ್ ನಾಲಿಗೆ ಇದಿಲ್ಲ ನಾಲ್ಗೆ ಒಂದು ಆಪರೇಷನ್ಗೆ ಈಗ ನಮ್ಮ ಸಂಸ್ಥೆ ಮತ್ತು ಎರಡು ಸೇರಿ ಒಂದು ಕೊಟ್ಟಿದ್ವಿ ಇತರ ಸಮಸ್ಯೆ ನಿರಂತರವಾಗಿ ಸಂಸ್ಥೆಯಿಂದ ನಾವು ಮಾಡ್ಕೊಂಡ್ಬಂದಿ ಇವತ್ತಿನ ಮೂವತ್ತು ವರ್ಷದಲ್ಲಿ ಮೂವತ್ತೊಂಬತ್ತು ಸಾವಿರ ಜನ ಫಲಾನುಭವಿಗಳು ಈ ಬೆನಿಫಿಷರೀಸ್ ಏನು ಪದಾರ್ಥಗಳು ಇದ್ರಹ್ ಪಡ್ಕೊಂಡಂತ ಬೆನಿಫಿಷರಿ ಆಗಿದೆ ಮತ್ತೆ ಹದಿನಾಲ್ಕು ಸಾವಿರ ಕನ್ನಡಗಳು ಕೊಟ್ಟಿದ್ವಿ ಮೂರು ಸಾವಿರದ ಒಂಬೈನೂರು ಬಾಟ್ಲು ನಾವು ರಕ್ತದಾನ ರಕ್ತ ರಕ್ತದಾನ ಶಿಬಿರದಲ್ಲಿ ರಕ್ತವನ್ನು ದಾನ ಮಾಡಿ ಕೊಟ್ಟಿದ್ದಕ್ಕಂಥ ಐತಿಹಾಸಿಕ ಇತಿಹಾಸ ಮತ್ತೆ ಎಲ್ಲೋ ಅಂಕಿಅಂಶ ನಮ್ಮಲ್ಲಿ ನಮ್ಮ ಸಂಸ್ಥೆ ಈಗಾಗಲೇ ಸಪ್ತಗಿರಿ ಅವರು ಬಂದಿದ್ದರು ಎಂ ಎಸ್ ರಾವಳಿಯವರು ಸಾಗರ ಸಾದರಪ್ಪ ಅವರು ಬಂದಿದ್ರು ಎಸ್ ಆರ್ ಎಸ್ಪೀಚ್ವರಿಗೆ ಬಂದಿದ್ರು ಶಾರದಾ ರೋಟ್ರಿ ರೋಟ್ರಿ ಎಲ್ಲರೂ ಭಾಳಷ್ಟು ಇದನ್ನು ಸರ್ ತುಂಬ ಆರ್ಗನೈಸರ್ ಮಾಡ್ತಾರೆ ಈ ಆರ್ಗನೈಸ್ ಎಲ್ಲ ಈ ಕ್ರೆಡಿಟು ಇದೆಲ್ಲ ನಮ್ಮ ಸಂಸ್ಥೆ ಕೆಲಸ ಮಾಡ್ತಕ್ಕಂಥ ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಸಹೋದ್ಯೋಗಿಗೆ ನನ್ನ ಸ್ಟಾಫ್ಗೆ ನನ್ನ ಮ್ಯಾನೇಜ್ಮೆಂಟ್ಗೆ ಮತ್ತು ನನ್ನ ಪೋಷಕರಿಗೆ ಮತ್ತು ನನ್ನ ವಿದ್ಯಾರ್ಥಿಗಳಿಗೆ ಸಲ್ಲಿಸ್ಬೇಕು ಇದನ್ನು ಅವ್ರಿಗೂ ನಾನು ಅರ್ಪಿಸ್ತಾ ಇದ್ದೀನಿ ಅವರೆಲ್ಲರೂ ಒಳ್ಳೆಯದಾಗಿ ಈ ಸಂಸ್ಥೆಯಲ್ಲಿ ಕಲ್ತವರು ಅವನು ನೂರಕ್ಕೆ ಹತ್ತು ಜನ ಆದರೂ ನಾಳೆ ಮೆಡಿಕಲ್ ಕ್ಯಾಂಪ್ ಮಾಡಬೇಕು ಸಮಾಜ ಸೇವೆ ಮಾಡಬೇಕು ತಂದೆ ತಾಯಿ ಸೇವೆ ಮಾಡಬೇಕು ರಾಷ್ಟ್ರ ಸೇವೆ ಮಾಡಬೇಕು ಅನ್ನೋ ಸಂಕಲ್ಪದಲ್ಲಿ ಇದ್ಕೊಡಿ ಅದು ಅದು ದೇವ್ರದೆಯಿಂದ ನಿಮ್ಮೆಲ್ಲರ ಆಶೀರ್ವಾದ ಮೀಡಿಯಾ ಅವರ ಮೀಡಿಯಾನವರು ಇದನ್ನೆಲ್ಲ ತೋರಿಸಿ ಕಲೆಯನ್ನ ಬಿಂಬಿಸಿ ಎತ್ತಿಸಿ ಮಿರರ್ ಮಿರರ್ ರಿಫ್ಲೆಕ್ಟ್ ಮಿರರ್ನ ರಿಫ್ಲೆಕ್ಟ್ ಆದರೆ ಅದು ಕನ್ನಡಿ ಪ್ರತಿ ಕನ್ನಡಿ ಬಿಂಬ ಪ್ರತಿಬಿಂಬ ಹಾಗಂತ ಒಂದು ಕಾರಣದಿಂದ ನಿಮ್ಮ ಮೀಡಿಯಾ ನೋಡಿಸ ಇವತ್ತು ಈ ದೇಶಕ್ಕೆ ಅಮೋಘ ಸೇವೆ ಮಾಡಿದೆ ನಿಮ್ಮನ್ನು ನೆನೆಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂವತ್ತು ವರ್ಷ ಬಲಿಕ್ಕೂ ಮೀಡಿಯಾ ಪ್ರೆಸ್ ಮೀಡಿಯಾ ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಎಲ್ಲ ಮಾಧ್ಯಮ ಮಿತ್ರರಿಗೂ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಅವ್ರಿಗೆ ಒಂದನೇ ನಿರ್ಲಿಸಿ ನೇರ ಇವತ್ತು ನಿಮ್ಮ ಜೊತೆ ನನಗೊಂದು ಅವಕಾಶ ಕೊಟ್ಟಿದ್ದೀವಿ ಮತ್ತು ಸಂಸ್ಥೆಯ ಪರವಾಗಿ ಕೆ ಬಿ ಸಿ ಟ್ರಸ್ಟ್ ಪರವಾಗಿ ಮತ್ತು ಅಶೋಕ್ ಗ್ರೂಪ್ ಆಫೀಸ್ ಪರವಾಗಿ ಮತ್ತೊಂದು ಸಾರಿ ಎಲ್ಲ ಸಂಸ್ಥೆಗಳಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯ ಸೂಪರ್ ಸರ್ ಇದಾಗಿತ್ತು ಟುಡೇ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ